ನಮ್ಮ ಭಾಗದಲ್ಲಿ ಈ ವರ್ಷ ಅತಿಯಾಗಿ ಮಾರಾಟವಾದಂತಹ Cotton ಹತ್ತಿ ಬೀಜ BT ಅಂದರೆ Mahyco ಕಂಪನಿಯ BOUNCER. ಇದೆಷ್ಟು ಅದ್ಭುತವಾಗಿದೆ ಅಂದರೆ ಇಲ್ಲಿಯವರೆಗೆ ಕೇವಲ 70 ದಿನದ ಬೆಳೆ ನಾವು ಈಗ ತೋರ್ತಕ್ಕಂಥ ಚಿತ್ರ. ಇದು ಈಗಾಗಲೇ 20ರಿಂದ 30 ಕಾಯಿಗಳು ನಡೆದಿದೆ. ಇದು ಮೂರನೇ ವರ್ಷ ನಮ್ಮ ಊರಲ್ಲಿ ಬಿತ್ತಿ ಒಳ್ಳೆ ಇಳುವರಿ ಮತ್ತು ತೂಕವನ್ನು ಪಡೆದುಕೊಂಡಿರ್ತಾರೆ. ಆದ ಕಾರಣದಿಂದ ನಾನು 70 ದಿನದ Mahyco ಕಂಪನಿಯ BOUNCER ಬೀಜಗಳ ಚಿತ್ರವನ್ನು ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ. ಇದರ ವೈಶಿಷ್ಟ್ಯತೆ ಏನಪ್ಪ ಅಂತಂದರೆ 150ರಿಂದ 160 ದಿನದಲ್ಲೇ ಕೇವಲ 5.5 ತಿಂಗಳಲ್ಲೇ ಬರ್ತಕ್ಕಂಥ ಬೀಜ. ಮತ್ತು ಇನ್ನೊಂದು, ಇದಕ್ಕೆ ಬೋಲ್ವರ್ಮ್ ಅಂತೂ ಒಟ್ಟಿನಲ್ಲಿ ಇರೋದಿಲ್ಲ ಎಲ್ಲ ಕಾಟ. ಹಾಗೆ ನೋಡ್ಬೇಕಂತಂದರೆ ಬಿಡಿಸಲು ಅತಿ ಸುಲಭವಾಗಿರುತ್ತೆ. 3 ವರ್ಷದಿಂದ ನಮ್ಮ ಸುತ್ತಮುತ್ತಲಿನ ನಮ್ಮ ಹಳ್ಳಿಯಲ್ಲಿ ಬೆಳೆದಿರ್ತಕ್ಕಂಥ ಬೀಜ ಆಗಿರೋದ್ರಿಂದ ನಾವು ನಿಮಗೆ ಶಿಫಾರಸು ಮಾಡ್ತೀವಿ. ಮತ್ತು ಮುಂದಿನ ವಿಡಿಯೋ ಬೇಕಾದರೆ ನಾವು ಹತ್ತಿ ಬಿಡಿಸುವಾಗ ಒಂದು ಎಕರೆಗೆ ಎಷ್ಟು ಕ್ವಿಂಟಲ್ ಬಂತು ಮತ್ತು ನಾವು ಬಳಸಿರ್ತಕ್ಕಂಥ ಕ್ರಿಮಿನಾಶಕಗಳು ಯಾವ್ಯಾವು ಅಂತ ಎಲ್ಲನೂ ನಾವು ಮುಂದಿನ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಈಗ ನೋಡ್ತಕ್ಕಂತಹ ಈ ಹತ್ತಿ BOUNCER Cotton seeds ಅಂತ Mahyco ಕಂಪ್ನಿದು ಒಂದು ದೊಡ್ಡ ದೊಡ್ಡ ಕಾಯಿಗಳು ಗಾತ್ರದಲ್ಲಿದೆ. ನೋಡ್ತಾಯಿರಿ, ಕಾಯ್ತಾಯಿರಿ.